ಈಗ ಯಾರು ಸರ್ವಾಧಿಕಾರವನ್ನ ಹೇರಿದಾಗ ಆ ಸರ್ವಾಧಿಕಾರಿಯನ್ನ Indira is India, India is Indira ಅಂತ ಬಾಲ ಅಲ್ಲಾಡಿಸ್ಕೊಂಡು ಬೂಟ್ ನೆಕ್ತಾ ಇದ್ರು. ಆ ಜನರಿಗೆ ಹೋರಾಟ ಮಾಡುವ ನೈತಿಕತೆಯೇ ಇಲ್ಲ. ಅವರು ಪ್ರಜಾಪ್ರಭುತ್ವವನ್ನ ಬಂದಿಯಾಗಿರಿಸಿದಾಗ ಹೋರಾಟ ಮಾಡಲಿಲ್ಲ. Indira is India, India is Indira ಅಂತ ಘೋಷಣೆ ಆಗ್ತಾ ಇದ್ರು. ಪ್ರಜಾಪ್ರಭುತ್ವ ಅವಾಗ ಬಂದಿಯಾಗಿತ್ತು ಸರ್ವಾಧಿಕಾರಿಯ ಕೆಳಗೆ. ಮನಸ್ಸೋ ಇಚ್ಛೆ ಸಂವಿಧಾನ ತಿದ್ದುಪಡಿ ಮಾಡಿದಾಗ, ಸಂವಿಧಾನದ ಪೀಠಿಕೆಯನ್ನೇ ಬದಲಾಯಿಸಿದಾಗ ಪ್ರತಿಭಟಿಸದ ಪಕ್ಷಕ್ಕೆ ಅಂಬೇಡ್ಕರ್ ಸಂವಿಧಾನ ಬೇಕು ಅಂತ ಹೇಳಿದ್ದಕ್ಕೆ ಪ್ರತಿಭಟಿಸ್ತಾರೆ ಅಂದ್ರೆ ಅವರು ಅಂಬೇಡ್ಕರ್ ವಿರೋಧಿಗಳು. ಅಂಬೇಡ್ಕರ್ ವಿರೋಧಿಗಳು ಮಾತ್ರ ಮಾನನೀಯ ಸರ್ಕಾರ್ಯವಾಹರಾಗಿರ್ತಕ್ಕಂಥ ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆಯನ್ನ ವಿರೋಧಿಸ್ತಾರೆ. ಈಗ ಯಾರು ಸರ್ವಾಧಿಕಾರವನ್ನ ಹೇರಿದಾಗ ಆ ಸರ್ವಾಧಿಕಾರಿಯನ್ನ Indira is India, India is Indira ಅಂತ ಬಾಲ ಅಲ್ಲಾಡಿಸ್ಕೊಂಡು ಬೂಟ್ ನೆಕ್ತಾ ಇದ್ರು. ಆ ಜನರಿಗೆ ಹೋರಾಟ ಮಾಡುವ ನೈತಿಕತೆಯೇ ಇಲ್ಲ. ಅವರು ಪ್ರಜಾಪ್ರಭುತ್ವವನ್ನ ಬಂದಿಯಾಗಿರಿಸಿದಾಗ ಹೋರಾಟ ಮಾಡಲಿಲ್ಲ. Indira is India, India is Indira ಅಂತ ಘೋಷಣೆ ಆಗ್ತಾ ಇದ್ರು. ಪ್ರಜಾಪ್ರಭುತ್ವ ಅವಾಗ ಬಂದಿಯಾಗಿತ್ತು ಸರ್ವಾಧಿಕಾರಿಯ ಕೆಳಗೆ. ಮನಸ್ಸೋ ಇಚ್ಛೆ ಸಂವಿಧಾನ ತಿದ್ದುಪಡಿ ಮಾಡಿದಾಗ, ಸಂವಿಧಾನದ ಪೀಠಿಕೆಯನ್ನೇ ಬದಲಾಯಿಸಿದಾಗ ಪ್ರತಿಭಟಿಸದ ಪಕ್ಷಕ್ಕೆ ಅಂಬೇಡ್ಕರ್ ಸಂವಿಧಾನ ಬೇಕು ಅಂತ ಹೇಳಿದ್ದಕ್ಕೆ ಪ್ರತಿಭಟಿಸ್ತಾರೆ ಅಂದ್ರೆ ಅವರು ಅಂಬೇಡ್ಕರ್ ವಿರೋಧಿಗಳು. ಅಂಬೇಡ್ಕರ್ ವಿರೋಧಿಗಳು ಮಾತ್ರ ಮಾನನೀಯ ಸರ್ಕಾರ್ಯವಾಹರಾಗಿರ್ತಕ್ಕಂಥ ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆಯನ್ನ ವಿರೋಧಿಸ್ತಾರೆ.